ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ, ವಾಗ್ದಾನಗಳ ಗುಣಲಕ್ಷಣಗಳು ಏನಾಗಿದಾವೆ ಅಂತಂದ್ರೆ ಅವು ಯಾವಾಗಲೂ ಬಿದ್ದು ಹೋಗುವಂಥವುಗಳು ಅಲ್ಲ, ಅವು ಯಾವಾಗಲೂ ಕ್ರಿಸ್ತನಲ್ಲಿ ದೃಢವಾಗುವಂಥವುಗಳಾಗಿದ್ದಾವೆ. ಕ್ಲುಪ್ತ ಕಾಲದಲ್ಲಿ ದೇವರು ತಾನು ಕೊಟ್ಟಿರ್ತಕ್ಕಂಥ ಮಾತನ್ನು ಆತನು ಏನು ಮಾಡ್ತಾನೆ, ನೆರವೇರಿಸ್ತಾ ಇದ್ದಾನೆ. ಆತನು ಅದನ್ನು ಆಣೆ ಇಟ್ಟು ಏನು ಮಾಡಿದಾನಂತ್ರಿ, ಸ್ಥಿರಪಡಿಸಿದ್ದಾನೆ. ಆತನ ವಾಗ್ದಾನಗಳು ಅಮೂಲ್ಯವಾಗಿರುವಂಥವುಗಳು ಮತ್ತು ಉತ್ಕೃಷ್ಟವಾಗಿರುವಂಥವುಗಳು ಕೂಡ ಆಗಿದ್ದಾವೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇವತ್ತಿನ ದಿವಸ ನಾವು ಅನೇಕರು ದೇವರ ವಾಗ್ದಾನ ಎಂಬುದಾಗಿ ನಾವು ಹೊಸ ವರ್ಷ ಬಂದ ತಕ್ಷಣ ನಾವೇನು ಮಾಡ್ತೀವಿ ರೀ, ಈ ವರ್ಷ ನನಗೆ ದೇವರು ಯಾವ ವಾಗ್ದಾನವನ್ನು ಕೊಡ್ಲಿಕ್ಕಿದ್ದಾನೆ, ಈ ವರ್ಷ ಯಾವ ಒಂದು ವಿಷಯದ ಕುರಿತಾಗಿ ದೇವರು ನನ್ನನ್ನು ಎಚ್ಚರಪಡಿಸ್ಲಿಕ್ಕಿದ್ದಾನೆ, ಯಾವ ಒಂದು ವಿಷಯದಲ್ಲಿ ನಾನು ಆತನ ಆಶೀರ್ವಾದಗಳನ್ನು ಹೊಂದಿಕೊಳ್ಬೇಕಂತೇಳಿ ಅನೇಕರು ಏನು ಮಾಡ್ತಾ ಇದ್ದಾರೆ ಮಾಡ್ತಾ ಇರ್ತಾರೆ. ವರ್ಷ ಆರಂಭದಲ್ಲಿಯೇ ದೇವರ ಸನ್ನಿಧಾನದಲ್ಲಿ ಆತನ ವಾಗ್ದಾನಗಳನ್ನು ತೆಗೆದುಕೊಳ್ಬೇಕಂತೇಳಿ ಇಷ್ಟಪಡುವಂಥವ್ರು ಇರ್ತಾರೆ ಪ್ರಿಯರು. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅದೆಲ್ಲಕ್ಕಿಂತ ಮಿಗಿಲಾಗಿ ದೇವರು ಯಾವಾಗಲೂ ನಮಗೋಸ್ಕರವಾಗಿ ಆತನ ಏನು ಮಾಡಿದನ್ರಿ, ವಾಗ್ದಾನಗಳನ್ನು ಇಟ್ಟಿದ್ದಾನೆ. ಆ ವಾಗ್ದಾನಗಳನ್ನು ನಾವು ಸ್ವತಂತ್ರ ಮಾಡಿಕೊಳ್ಬೇಕಾದ್ರೆ ಆ ವಾಗ್ದಾನಗಳ ಕುರಿತಾಗಿರ್ತಕ್ಕಂಥ ನಿಬಂಧನೆಗಳು ಏನಾಗಿದಾವೆ ಅಂತೇಳಿ ಮೊದಲನೇದಾಗಿ ನಾವೇನು ಮಾಡಬೇಕು, ತಿಳಿದುಕೊಳ್ಬೇಕು ಪ್ರಿಯರೇ. Hallelujah, praise lord. ವಾಗ್ದಾನ ಅಂತಂದ್ರೆ ಏನ್ರಿ? ದೇವರ ಮಾತು. Hallelujah, praise lord. ವಾಗ್ದಾನ ಅಂತಂದ್ರೆ ಏನು? ದೇವರ ಮಾತು. ಹಲ್ಲೆಲೂಯಾ. ಅನೇಕರು ಏನು ಮಾಡ್ತಾರೆ ಇವತ್ತಿನ ದಿವಸ ಮಾತನ್ನು ಕೊಡ್ತಾರೆ, ಅವರು ಮಾತು ಉಳಿಸ್ಕೊಳ್ಳುವಂಥವ್ರು ಬಹಳ ಕಡಿಮೆ ಜನ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡುವಾಗ ಸತ್ಯವೇದದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ ಪ್ರಿಯರೇ. ಧರ್ಮೋಪದೇಶ ಕಾಂಡ ಪುಸ್ತಕ ಇಪ್ಪತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನೀವು ನೋಡುವಾಗ ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ದೇವರ ವಾಗ್ದಾನಗಳನ್ನು ನಾವು ಅನುಭವಿಸಬೇಕಾದ್ರೆ ನಾವು ಮೊಟ್ಟ ಮೊದಲನೇದಾಗಿ ಏನು ಮಾಡುವವರಾಗಿರ್ಬೇಕ್ರಿ? ಇಪ್ಪತ್ತೆಂಟು ಒಂಬತ್ತು ಓದ್ತೀರಾ?
ನಿಮ್ಮ ನೀವು ನಿಮ್ಮ ದೇವರಾದ ಯೆಹೋವನ ಆಜ್ಞೆಗಳನ್ನು ಅನುಸರಿಸಿ ಆತನು ಆತನ ಆತನು ಹೇಳಿದ
ಹಾಂ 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 ಅನುಸರಿಸಿ ಆತನು ಹೇಳಿದ ಮಾರ್ಗದಲ್ಲೇ ನಡೆದರೆ ಆತನು ವಾಗ್ದಾನ ಮಾಡಿದಂತೆ ನಿಮ್ಮನ್ನ ಅಂತ ಹೇಳ್ತಾ ಇದೆ ವಾಕ್ಯ.
ಆತನು ವಾಗ್ದಾನ
ಹಲ್ಲೆಲೂಯಾ. ಏನ್ ಮಾಡ್ತಾ ಇದೆ ಅಂತ್ರಿ? ತನಗೋಸ್ಕರ ಮೀಸಲಾದ ಜನರನ್ನಾಗಿ ಸ್ಥಾಪಿಸುವನು. ಭೂಮಿಯಲ್ಲಿರುವ ಎಲ್ಲ ಜನಗಳು ನಿಮ್ಮನ್ನ ಯೆಹೋವನ ಜನರೆಂದು ತಿಳಿದುಕೊಂಡು ನಿಮಗೆ ಭಯಪಡುವರು ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಗ್ದಾನಗಳನ್ನು ಸ್ವತಂತ್ರ ನಾವು ಮಾಡಿಕೊಳ್ಳಬೇಕಾದ್ರೆ ನಾವು ಸಂಪೂರ್ಣವಾಗಿ ಆತನ ಆಜ್ಞೆಗಳನ್ನು ಅನುಸರಿಸಿ ನಾವು ನಡೆಯಬೇಕು. ಆತನ ಮಾತುಗಳಿಗೆ ಸಂಪೂರ್ಣವಾಗಿ ವಿಧೇಯತೆಯನ್ನು ನಾವು ತೋರಿಸಿಕೊಳ್ಬೇಕು. ಇವತ್ತಿನ ದಿವಸ ಅನೇಕರು ದೇವರು ನನ್ನ ಜೀವಿತದಲ್ಲಿ ದೇವರು ವಾಗ್ದಾನ ಮಾಡಿದಾನೆ, ಆದರೂ ಆ ವಾಗ್ದಾನ ನನ್ನ ಜೀವಿತದಲ್ಲಿ ಯಶಸ್ವಿ ಆಗ್ತಾ ಇಲ್ಲ, ನೆರವೇರ್ತಾ ಇಲ್ಲ ಅಂತೇಳಿ ಅನೇಕರು ಏನು ಮಾಡ್ತಾ ಇರ್ತಾರೆ, ಪಶ್ಚಾತ್ತಾಪ ಪಡ್ತಾ ಇರ್ತಾರೆ, ದುಃಖ ಪಡ್ತಾ ಇರ್ತಾರೆ. ಆದರೆ ಅವರಾದರೂ ದೇವರ ಆಜ್ಞೆಗಳನ್ನು ಉಲ್ಲಂಘಿಸಿ ನಡೆಯುವವರಾಗಿ ಇರ್ತಾರೆ ಪ್ರಿಯರೇ. ದೇವರ ಆಜ್ಞೆಯನ್ನು ಕೈಕೊಂಡು ನಡೆಯುವಾಗ ದೇವರು ತನ್ನ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ಏನು ಮಾಡ್ತಾನಂತ್ರಿ, ನೆರವೇರಿಸ್ತಾನೆ ಪ್ರಿಯರೇ. ನಾವು ವಿಧೇಯತೆಯಿಂದ ವಾಗ್ದಾನವನ್ನು ಸ್ವತಂತ್ರ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಎರಡನೇದಾಗಿ ದೇವರ ವಾಗ್ದಾನದ ನಿಬಂಧನೆಗಳ ಕುರಿತಾಗಿ ನಾವು ನೋಡುವಾಗ ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಚನವನ್ನು ನಾವು ಓದಿಕೊಳ್ಳುವಾಗ ಅಲ್ಲಿ ಸತ್ಯವಿದೆ ಈ ರೀತಿಯಾಗಿ ಹೇಳ್ತಾ ಇದೆ.
ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ
ಆ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ಆ ದೃಢ ನಂಬಿಕೆ ಉಳ್ಳವನಾದನು ಎಂಬುದಾಗಿ.
ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢನಂಬಿಕೆಯುಳ್ಳವನಾದನು.
ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ವಿಶೇಷವಾಗಿ ಅಬ್ರಹಾಮನ ಕುರಿತಾಗಿ ಆತನ ಜೀವಿತದಲ್ಲಿ ದೇವರ ವಾಗ್ದಾನ ನೆರವೇರಿಸಲ್ಪಡಬೇಕಾದ್ರೆ ಆತನ ಒಂದು ಭರವಸೆ ಎನ್ನುವಂಥದ್ದು ಯಾವ ರೀತಿಯಾಗಿತ್ತು ಅಂತೇಳಿ ವಾಕ್ಯ ಹೇಳ್ತಾ ಇದೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವಿಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅಬ್ರಹಾಮನಂತೆ ಪರಿಪೂರ್ಣವಾಗಿ ದೇವರ ಮೇಲೆ ಭರವಸೆ ಇಟ್ಟ, ದೇವರು ಕೊಟ್ಟಿರ್ತಕ್ಕಂಥ ಭಾಷೆಯನ್ನು ದೇವರು ಖಂಡಿತವಾಗಿ ನೆರವೇರಿಸ್ತಾನೆ ಎನ್ನುವಂಥ ಪೂರ್ಣ ಭರವಸೆ ಇಟ್ಟು ಆತನೇನು ಮಾಡ್ತಾ ಇದ್ದಾನೆ, ಜೀವಿಸ್ತಾ ಇದ್ದಾನೆ ಪ್ರಿಯರೇ. ನಂಬಿಕೆಯಿಂದ ಆತನು ಸಂಪೂರ್ಣವಾಗಿ ದೇವರನ್ನ ನಂಬಿದ, ನಂಬಿಕೆಯ ಮೂಲಕವಾಗಿ ಆ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರುತ್ತೆ ಎಂಬುದಾಗಿ ಆತನೇನು ಮಾಡಿದ, ವಿಶ್ವಾಸಿಸಿದ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ನಾವು ದೇವರ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಿಸಲ್ಪಡಬೇಕಾದ್ರೆ ನಾವು ವಿಧೇಯತೆ ಉಳ್ಳವರಾಗಿರಬೇಕು. ದೇವರ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸಲ್ಪಡಬೇಕಾದ್ರೆ ನಾವು ಭರವಸೆ ಉಳ್ಳವರಾಗಿ ಇರಬೇಕು. ಅಬ್ರಹಾಮನು ಭರವಸೆ ಉಳ್ಳವನಾಗಿದ್ದ. ಅಬ್ರಹಾಮನ ಸಂತಾನ, ಅಬ್ರಹಾಮನ ಮಕ್ಕಳು ಎಂಬುದಾಗಿ ಕರೆಯಿಸಿಕೊಳ್ಳುವಂಥ ನಾವುಗಳು ಕೂಡ ಭರವಸೆ ಉಳ್ಳವರಾಗಿ ಇರಬೇಕು. ಇಬ್ರಿಯರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೆರಡನೇ ವಚನ ನೀವು ನೋಡುವಾಗ ಅಲ್ಲಿ ಸತ್ಯವೇದದಲ್ಲಿ ಇನ್ನೊಂದು ವಿಷಯವನ್ನು ವಾಗ್ದಾನದ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಏನಂತ ಹೇಳಂತಂದ್ರೆ,
ನೀವು ಮಂದಮತಿಗಳಾಗಿರದೆ ಯಾರು ವಾಗ್ದಾನಗಳನ್ನು ನಂಬಿ
ಆ ಯಾರು ವಾಗ್ದಾನಗಳ ನಂಬಿ ಅವುಗಳ ಫಲಕ್ಕೋಸ್ಕರ ಬಹು ದಿವಸಗಳವರೆಗೂ ಏನಂತೆ ಕಾದಿದ್ದು ಆ ಫಲವನ್ನು ಹೊಂದುತ್ತಾರೋ ಅವರನ್ನು ಅನುಸರಿಸುವವರಾಗಬೇಕೆಂದು ಕೋರುತ್ತೇನೆ ಎಂಬುದಾಗಿ.
ಅವುಗಳ ಫಲಕ್ಕೋಸ್ಕರ
ಹಲ್ಲೆಲೂಯಾ. ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸಲ್ಪಡಬೇಕಾದ್ರೆ ಮೂರನೇದಾಗಿ ನಾವೇನು ಮಾಡ್ಬೇಕ್ರಿ? ನಾವು ದೇವರ ಮೇಲೆ ಪರಿಪೂರ್ಣವಾಗಿ ನಂಬಿಕೆ ಉಳ್ಳವರಾಗಿ ಇರಬೇಕು. ಏನಂತ ಹೇಳ್ತಾ ಇದೆ ವಾಕ್ಯ? ಯಾರು ವಾಗ್ದಾನಗಳನ್ನು ನಂಬಿ ಅಂತ ಹೇಳ್ತಾ ಇದೆ ವಾಕ್ಯ. ಏನಂತ್ರಿ? ನಂಬಿಕೆ ಇರಿಸಿ. ನಂಬಿಕೆ ಅಂತಂದ್ರೆ ಏನ್ರಿ? ಮುಂದೆ ದೇವರು ನನ್ನ ಜೀವಿತದಲ್ಲಿ ಆ ಕಾರ್ಯವನ್ನು ಕೊಡಲಿಕ್ಕಿದ್ದಾನೆ ಅಂತೇಳಿ ಇವತ್ತೇ ನಾವು ಊಹಿಸುವಂಥದ್ದು ಏನಾಗಿದೆ ರೀ? ನಂಬಿಕೆ ಪ್ರಿಯರೇ. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ವಾಗ್ದಾನದ ನಿಬಂಧನೆಗಳು ಏನಾಗಿದ್ದಾವ್ರಿ? ಮೊದಲನೇದಾಗಿ ನಾವು ಸಂಪೂರ್ಣವಾಗಿ ವಾಗ್ದಾನದ ವಿಷಯದಲ್ಲಿ ವಿಧೇಯತೆ ಉಳ್ಳವರಾಗಬೇಕು, ವಾಗ್ದಾನದ ವಿಷಯದಲ್ಲಿ ಭರವಸೆ ಉಳ್ಳವರಾಗಿರಬೇಕು, ವಾಗ್ದಾನದ ವಿಷಯದಲ್ಲಿ ಸಂಪೂರ್ಣವಾಗಿ ನಂಬಿಕೆ ಉಳ್ಳವರಾಗಿ ಇರಬೇಕು. ಮತ್ತು ಅದೇ ಒಂದು ವಾಕ್ಯದಲ್ಲಿ ಹದಿನೈದನೇ ವಚನದಲ್ಲಿ ಇಬ್ರಿಯ ಆರು ಹದಿನೈದರಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಗ್ದಾನಕ್ಕೋಸ್ಕರವಾಗಿ ನಾವು ಹೆಂಗಿರ್ಬೇಕಂತ್ರಿ? ಕಾದುಕೊಂಡಿರಬೇಕು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಏನು ಹೇಳ್ತಾ ಇದೆ ವಾಕ್ಯಲ್ಲಿ? ವಾಗ್ದಾನದ ಫಲಕ್ಕೋಸ್ಕರ ಅಬ್ರಹಾಮನು ಬಹು ದಿವಸ ಏನು ಮಾಡಿದಂತೆ?
ಕಾದುಕೊಂಡಿದ್ದ ಆ ಫಲವನ್ನು ದೇವರು ಹೇಳಿದ ಹಾಗೆಯೇ ಹೊಂದಿದನು ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್. ಸುಮಾರು ನಾವು ನೋಡುವಾಗ ಎಪ್ಪತ್ತೈದು ವರ್ಷ ಅಬ್ರಹಾಮನದ್ದು. ಆ ಸಮಯದಲ್ಲಿ ದೇವರು ಆತನ ಸಂಗಡ ಮಾತಾಡಿರೋ ಚರಿತ್ರೆ ಪ್ರಕಾರವಾಗಿ ನಾವು ನೋಡುವಾಗ ಅರವತ್ತ್ಮೂರು ವರ್ಷ ಎಂಬುದಾಗಿ ನಾವು ನೋಡ್ತೀವಿ ಪ್ರಿಯರೇ. ವಾಕ್ಯದಲ್ಲಿ ನಾವು ನೋಡುವಾಗ ಹನ್ನೆರಡನೇ ಅಧ್ಯಾಯದಲ್ಲಿ ದೇವರು ಆತನನ್ನು ಕರೆದಾಗ ಆತನಿಗೆ ಎಷ್ಟು ವರ್ಷಗಳಾಗಿತ್ತು ಎಂಬುದಾಗಿ ಹೇಳುತ್ತೆ ವಾಕ್ಯ. ಹನ್ನೆರಡನೇ ಅಧ್ಯಾಯದಲ್ಲಿ ಆದಿಕಾಂಡ ಪುಸ್ತಕದಲ್ಲಿ ಆತನಿಗೆ ಎಷ್ಟು ವರ್ಷ ರೀ? ಎಪ್ಪತ್ತೈದು ವರ್ಷಗಳಾಗಿದ್ವು ಎಂಬುದಾಗಿ. ಆತನು ಏನನ್ನು ಬಿಟ್ಟಾಗ? ಖಾರಾನನ್ನ ಬಿಟ್ಟಾಗ. ಹಲ್ಲೆಲೂಯಾ, ಪ್ರೈಸ್ the lord. ಅಲ್ಲಿ ನಾಲ್ಕನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಖಾರಾನ್ ಪಟ್ಟಣವನ್ನು ಬಿಟ್ಟು ಹೊರಟಾಗ ಎಪ್ಪತ್ತೈದು ವರ್ಷದವನಾಗಿದ್ನ. ಯಾರ್ರೀ? ಅಬ್ರಹಾಮ. ಆತನು ಇಪ್ಪತ್ತೈದು ವರ್ಷಗಳವರೆಗೂ ಕೂಡ ಏನು ಮಾಡ್ತಾ ಇದ್ದಾನ್ರಿ? ದೇವರು ತನ್ನ ಜೀವಿತದಲ್ಲಿ ಕೊಡಲಿಕ್ಕಿರ್ತಕ್ಕಂಥ ವಾಗ್ದಾನಕ್ಕೋಸ್ಕರವಾಗಿ ಕಾದುಕೊಂಡಿದ್ದಾನೆ, ಸಹನೆಯಿಂದ ಇದ್ದಾನೆ, ತಾಳ್ಮೆಯಿಂದ ಇದ್ದಾನೆ. ದೇವರು ಕೊಟ್ಟೆ ಕೊಡ್ತಾನೇನೋ ಅಂತ ಪೂರ್ಣ ಭರವಸೆ ನಂಬಿಕೆಯಿಂದ ಆತನು ಏನು ಮಾಡ್ತಾ ಇದ್ದಾನ್ರಿ? ಕಾಯ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಇವತ್ತಿನ ದಿವಸದಲ್ಲಿ ಊಟ ಎಂಥ ಊಟ ಅದು? Fast food. ಇವತ್ತು ವೀಡಿಯೋಸ್ಗಳು ನೋಡ್ತಾರೆ, ಎಂಥ ವೀಡಿಯೋಗಳು ನೋಡ್ತಾರೆ? ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ. ಹಲ್ಲೆಲೂಯಾ. ರೀಲ್ಸ್ಗಳು ಬಂದ್ಬಿಟ್ಟು ಎಲ್ಲ ಏನಾಗಬೇಕು? ಫಾಸ್ಟ್ ಫಾಸ್ಟೇ ಆಗಬೇಕು. ಹಲ್ಲೆಲೂಯಾ. ಲೆಂದಿ ಆಗಿರ್ತಕ್ಕಂಥ ವೀಡಿಯೋಗಳಿದ್ರೆ ಏನು ಮಾಡ್ತಾರೆ? ಆಟೋಮೆಟಿಕ್ಕಾಗಿ ಏನು ಮಾಡ್ತಾರೆ? ಸ್ಕಿಪ್ ಮಾಡ್ತಾರೆ, ಹಿಂಗೆ ಹೋಗಿಬಿಡ್ತಾರೆ. ಹಲ್ಲೆಲೂಯಾ. ತೋರು ಬೆರಳಲ್ಲಿ ಏನು ಮಾಡ್ತಾರೆ? ಸ್ಕಿಪ್ ಮಾಡ್ತಾರೆ. ಎಲ್ಲ ಫಾಸ್ಟ್ ಫಾಸ್ಟ್ ಆಗಬೇಕು, ಆಶೀರ್ವಾದಗಳು ಕೂಡ ಬೇಗ ಬೇಗ ಆಗ್ಬೇಕಂತೇಳಿ ಅನ್ಕೊಂತಾರೆ. ಆದರೆ ನಾವು ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅಬ್ರಹಾಮನು ಕಾದುಕೊಂಡು ಇದ್ದ, ವೇಟ್ ಮಾಡಿದ, ದೇವರ ಆಶೀರ್ವಾದ ಕೊಟ್ಟೆ ಕೊಡ್ತಾನಂತೇಳಿ ನಂಬಿಗಸ್ತನಾಗಿ ಆತನೇನು ಮಾಡಿದ ರೀ? ಕಾದುಕೊಂಡಿದ್ದ ಪ್ರಿಯರ. ಮತ್ತೆ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಿಸಲ್ಪಡಬೇಕಾದ್ರೆ ನಿಬಂಧನೆ ಏನಂತ ಹೇಳಂತಂದ್ರೆ, ನಾವು ಹತ್ತನೇ ಅಧ್ಯಾಯ ಮೂವತ್ತಾರನೇ ವಚನ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ ನಮಗೆ ಸಂಪೂರ್ಣವಾಗಿ ಏನು ಬೇಕಂತ್ರಿ? ತಾಳ್ಮೆ ಎನ್ನುವಂಥದ್ದು ಕೂಡ ಬೇಕು. ದೇವರ ಚಿತ್ತವನ್ನು ನೆರವೇರಿಸಿ ವಾಗ್ದಾನದ ಫಲವನ್ನು ಹೊಂದಬೇಕಾದರೆ ನಿಮಗೆ ಏನು ಬೇಕು? ತಾಳ್ಮೆ ಬೇಕು. ಹಲ್ಲೆಲೂಯಾ. ಈ ಒಂದು ಐದು ವಿಷಯಗಳು ಏನಂತ ಹೇಳಿದೆ, ಮೊದಲನೇದಾಗಿ ನಾನು ವಿಧೇಯರಾಗಬೇಕು, ಭರವಸೆ ಉಳ್ಳವರಾಗಬೇಕು, ನಂಬಿಕೆ ಇಡಬೇಕು, ಕಾಯುವವರಾಗಬೇಕು, ಮತ್ತು ತಾಳ್ಮೆ ಉಳ್ಳವರಾಗಿ ಇರಬೇಕು. ಸಹನೆ, ತಾಳ್ಮೆ ಎನ್ನುವಂಥದ್ದು ಬಹಳ ಮುಖ್ಯ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ತಾಳ್ಮೆ ಸಹನೆ ಇರಲಾರದೆ ನಾವು ಏನನ್ನು ಕೂಡ ಸಾಧಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದಕ್ಕಾಗಿ ಪ್ರಿಯರಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಗ್ದಾನಗಳಾದರೂ ಏನಾಗಿದ್ದಾವಂತೇಳಿ ದೇವರ ಮಕ್ಕಳಾಗಿರ್ತಕ್ಕಂಥ ನಾವು ತಿಳಿದುಕೊಳ್ಳಬೇಕು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಗ್ದಾನಗಳನ್ನು ನಾವು ಸ್ವಾತಂತ್ರ್ಯ ಮಾಡಿಕೊಳ್ಳಬೇಕಾದರೆ ಯಾವೊಂದು ನಿಯಮಗಳನ್ನು ನಾವು ಅನುಸರಿಸಿ ನಡಿಬೇಕಂತೇಳಿ ನಾವು ನೋಡಿದ್ದೀವಿ. ಆ ನಿಬಂಧನೆಗಳು ಏನಾಗಿದ್ದಾವೆ ಅಂತೇಳಿ ನಾವು ನೋಡಿದ್ದೀವಿ ಕ್ಲುಪ್ತವಾಗಿ.